ನಾಲತವಾಡ ಪಟ್ಟಣದ ಬಡ ಸಂಸ್ಥೆ ಬಸವೇಶ್ವರ ಪ್ರೌಢಶಾಲೆ ಆರಂಭದ ವೇಳೆ ಏಳು ಬೀಳುಗಳ ಮಧ್ಯೆಯೂ ಎದೆತಟ್ಟಿ ನಿಂತ ಇತ್ತೀಚೆಗೆ ಅಗಲಿದ ದಿವಂಗತ ಸಂಗಣ್ಣ ಡೇರೇದ ಅವರ ಸೇವೆ ಮರೆಯುವಂತಿಲ್ಲ ಎಂದು ಕೆಎಸ್ಡಿಎಲ್ನ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿಎಸ್ ನಾಡಗೌಡ ಹೇಳಿದರು. ಇಲ್ಲಿಯ ಬಸವೇಶ್ವರ ಪ್ರೌಢಶಾಲೆ ಆವರಣದಲ್ಲಿ ಭೂದಾನಿಗಳಾದ ಬಲದಿನ್ನಿಯ ದಿವಂಗತ ಶಂಕರರಾವ್ ನಾಡಗೌಡ ಅವರು ಇಪ್ಪತ್ತೊಂದನೆಯ ಪುಣ್ಯಸ್ಮರಣೆ ನಿಮಿತ್ತ ಮತ್ತು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಣ ಪ್ರೇಮಿ ಜಗದೀಶ್ ಡೇರೇದವರ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ವೇಗವಾಗಿ ಮುನ್ನುಗ್ಗುತ್ತಿರುವ ಶಿಕ್ಷಣ ಕ್ಷೇತ್ರದಲ್ಲಿ ಸ್ಪರ್ಧೆಗಳು ಪ್ರಮುಖ ಪಾತ್ರ ವಹಿಸುತ್ತಿದ್ದು, ಮಕ್ಕಳು ತಮ್ಮ ಸಾಧನೆಯನ್ನ ಶೇಕಡ ಎಂಬತ್ತರಷ್ಟು ಎನ್ನುವುದು ಮತ್ತು ಶಿಕ್ಷಕರ ಪಾತ್ರ ಕೇವಲ ಇಪ್ಪತ್ತರಷ್ಟು ಮಾತ್ರ ಎಂಬ ಅಂಶವನ್ನ ಎಂದಿಗೂ ಮರೆಯಬಾರದು. ನೀವು ಕಲಿಯುತ್ತಿರುವ ಶಾಲೆ ಬಡವಿದ್ದರೂ ತಾವು ದೇಶ ಆಳುವಂತೆ ಸಾಧನೆ ಮಾಡಿ ಎಂದರು. ನನ್ನ ತಂದೆ ಶಂಕರರಾವ್ ಅವರು ಶಿಕ್ಷಣಕ್ಕೆ ಒತ್ತು ಕೊಟ್ಟ ಫಲವೇ ನನ್ನ ತಂದೆ ಶಂಕರ್ರಾವ್ ಅವರು ಶಿಕ್ಷಣಕ್ಕೆ ಒತ್ತು ಕೊಟ್ಟ ಫಲವೇ ಇಂದು ನಾನು ನಾಡು ಆಳುವವರ ಪೈಕಿ ನಾನು ಒಬ್ಬನಾಗಿದ್ದೇನೆ ಎಂದರು.
ಸಾಧನೆಗಳನ್ನು ಆಲೋಚನೆ ಮಾಡ್ತಾ ಹೋದ್ರೆ ಬಹಳಷ್ಟು ನಾವು ಮಾತಾಡಬೇಕು. ಅದಕ್ಕೆ ಅವ್ರ ಒಂದು ಉದ್ದೇಶ ಇತ್ತು, ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡಬೇಕು ಅಂತ. ನಮ್ಮನ್ನೆಲ್ಲನೂ ಕೂಡ ಧಾರವಾಡಕ್ಕೆ ಕಳಿಸಿದ್ರು. ಅವಾಗ ನಮ್ಮನ್ನು ಊರಲ್ಲಿ ಇಡಲಿಲ್ಲ, ಎಲ್ಲರನ್ನೂ ಧಾರವಾಡಕ್ಕೆ ಕರ್ಕೊಂಡೋಗಿ ಮನೆ ಮಾಡಿದ್ರಲ್ಲಿ. ನಮ್ಮ ತಂದೆಯವರು ತನ್ನ ನಮ್ಮ ಅಜ್ಜ ಮನೆ ಮಾಡಿ, ನಮ್ಮ ಅಜ್ಜ ನಮ್ಮ ಜೊತೆ ಇದ್ದು ಶಿಕ್ಷಣ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ. ಯಾಕಪ್ಪ ಅಂದರೆ ಇಲ್ಲಿ ಊರಾಗಿದ್ದರೆ ಅವರು ಮತ್ತೆ ಅದೇ ರೀತಿಯಾಗಿ ಗೌಡ್ರಾಗ್ತಾರೆ, ಅದೇ ರೀತಿಯಾಗಿ ದಣ್ಯರಾಗ್ತಾರೆ, ಇವ್ರೇನಪ್ಪ ಅಂದರೆ ಎಂದೂ ಇವ್ರು ಮುಂದೆ ಹರಿಯೋದಿಲ್ಲ ಅಂತ ತಿಳ್ಕೊಂಡು ಆ ಪರಿಸರದಿಂದನೇ ಹೊರಗೆ ತರಬೇಕು ಇವ್ರನ್ನ ಅಂತ ತಿಳ್ಕೊಂಡು ನಮ್ಮನ್ನು ಹೋಗಿ ಧಾರವಾಡಕ್ಕೆ ಕಳಿಸಿದ್ರು. ಅದೇ ನನಗೆ ಇವತ್ತು ಇವತ್ತು ಈ ಮಟ್ಟಕ್ಕೆ ನಾನು ನಿಲ್ಲಬೇಕಾದ್ರೆ ಆ ಕೊಟ್ಟಂಥ ನೀಲಕಂಠರಾವ್ ಅವ್ರ ಶಿಕ್ಷಣನೇ ಕಾರಣ ಅನ್ನೋದನ್ನು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಂಗೆ ಬೇರೆ ಏನೂ ಅಲ್ಲ, ಆ ನೀಲಕಂಠರಾವ್ ನಾಡಗೌಡರು ಕೊಟ್ಟಂಥ ಶಿಕ್ಷಣ ಏನಿದೆ ಅಲ್ಲ, ಅದು ಬೇರೆ ರೀತಿಯಾದಂಥ ಶಿಕ್ಷಣ ಆಗಿತ್ತು. ಆ ಶಿಕ್ಷಣನೇ ಇವತ್ತು ನನಗೆ ಈ ಮಟ್ಟಕ್ಕೆ ನಿಲ್ಲಿಸಿದೆ. ನಾವು ಬಹಳ ಶ್ರೀಮಂತರು, ಗರ್ವಿಷ್ಠರು ಅನ್ನುವಂಥದ್ದನ್ನು ತಲೆಗಿಟ್ಕೊಂಡು ನಾವು ಆ ಗರ್ವದಿಂದ ಮೆರೀಲಿಕ್ಕೆ ಹೋದ್ವಿ ಅಂದರೆ ಎಂದೂ ಕೂಡ ನಾವು ಮುಂದೆ ಸಾಗ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಇಲ್ಲಿ ಕುಂತಂತಹ ಒಬ್ಬ ಬಡವ, ಇಲ್ಲಿರುವಂತಹ ಇಲ್ಲಿ ವಿದ್ಯಾರ್ಥಿ, ಅವ್ರಿಗಿಂತ ನಾನು ಕನಿಷ್ಠನಾಗಿದ್ದೇನೆ, ನಾನು ಕೂಡ ಅವ್ರ ಮಟ್ಟಕ್ಕೆ ಬರಬೇಕು, ಅವ್ರ ಜೊತೆ ಒಂದಾಗಬೇಕು ಅನ್ನುವಂಥ ಭಾವನೆ ನನ್ನಲ್ಲಿ ಬಂದಾಗ ನಾವು ಎತ್ತರಕ್ಕೆ ಬೆಳಿತೀವಿ. ಅವ್ರು ಹೇಳ್ತಿದ್ರು, ನಮ್ಮ ಅಜ್ಜ ಹೇಳ್ತಿದ್ರು, ಎಷ್ಟು ಎತ್ತರಕ್ಕೆ ಬೆಳಿತೀವಿ ಅಷ್ಟು ತಲೆ ಬಗ್ಗಿ ನಡಿಬೇಕು ಅಂತ ಹೇಳ್ತಿದ್ರು. ಅಂದರೆ ನಿನಗೆ ಭೂಮಿ ಕಾಣುತ್ತೆ ಅಂತ ಹೇಳ್ತಿದ್ರು. ನೀವು ಎಷ್ಟು ಎತ್ತರಕ್ಕೆ ಬೆಳಿತೀರಿ ಅಷ್ಟು ನಿಮ್ಮ ತಲೆ ಬಾಗಬೇಕಾಗತ್ತೆ, ಯಾಕಂದ್ರೆ ನಿಮಗೆ ಭೂಮಿ ಕಾಣಬೇಕು, ಭೂಮಿ ಕಾಣದೇ ಇದ್ರೆ ನೀವು ಜೀವನದಲ್ಲಿ ಎಡುತ್ತೀರಿ ಅನ್ನುವಂಥ ಮಾತನ್ನು ಹೇಳ್ತಿದ್ರು. ಅದನ್ನು ಇವತ್ತು ಕೂಡ ನಾನು ನೆನ್ಪಿಟ್ಟಿದ್ದೇನೆ, ಆ ಮಕ್ಕಳಿಗೂ ಕೂಡ ಈ ಮಾತನ್ನು ಹೇಳ್ತೇನೆ. ದಯವಿಟ್ಟು ಆ ದೃಷ್ಟಿಯಿಂದ ನೀವು ಬೆಳೀತಕ್ಕಂಥವ್ರಾಗ್ರಿ. ಶಿಕ್ಷಣ ಜೊತೆಯಾಗಿ ನಿಮ್ಮ ಗುಣವನ್ನು ಬೆಳೆಸ್ಕೊಂಡು ಬರ್ರಿ. ನೀವು ಅಭ್ಯಾಸಗಳನ್ನು ಕಲಿಬೇಡ್ರಿ, ದುರ್ಚಟಕ್ಕೆ ಹೋಗಬೇಡಿ. ಟಿ ವಿ, ಸಿನಿಮಾ, ಫೋನ್ಗಳು, ಯೂಟ್ಯೂಬ್ಗಳು ಬೇಕಾದ ಸಮಯದಲ್ಲಿ ಮುಂದೆ ಸಿಗ್ತವೆ, ಇಲ್ಲ ಅಂತಲ್ಲ.
ಆದರೆ ಇವತ್ತು ನೀವು ಅದಕ್ಕೆ ಹೆಚ್ಚು ಅಂಟ್ಕೊಂಡು ಬಿಟ್ರಿ, ಶಿಕ್ಷಣಕ್ಕೆ ಕಡಿಮೆ ಮಹತ್ವ ಕೊಟ್ಟರೆ ಒಮ್ಮೆ ನಿಮ್ಮ ಶಿಕ್ಷಣ ಕುಂಠಿತ ಆಯ್ತಂತಂದ್ರೆ ಅದೂ ಇರೋದಿಲ್ಲ, ಇದನ್ನು ಸಿಗೋದಿಲ್ಲ. ಮುಂದೆ ಒಂದು ಫೋನ್ ಖರೀದಿ ಮಾಡೋಕ್ಕೂ ನಿಮ್ಗೆ ಯೋಗ್ಯತೆ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಆ ಮಾತುಗಳನ್ನು ನೆನಪಿಟ್ಟು ಈ ಶಿಕ್ಷಣ ಸಂಸ್ಥೆಯ ಹೆಸರನ್ನು ತರ್ರಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತೇನೆ. ನಾನು ಮುಂದೆ ಅಲ್ಲ ಆಲೂರಲ್ಲಿ ನಡೆಯುವಂಥ
ವಿಸಿ ಕಾಲೇಜಿನ ಪ್ರೊಫೆಸರ್ ವಾಲಪ್ಪ ಲಮಾಣಿ ಮಾತನಾಡಿ, ಈ ಭಾಗದಲ್ಲಿ ಸುಮಾರು ಸಾವಿರಾರು ಎಕರೆ ಬಡವರಿಗೆ ಜಮೀನುಗಳಿಲ್ಲದೆ ವಾಸಿಸುತ್ತಿರುವವರಿಗೆ ಸೂರುಗಳನ್ನು ಬಿಟ್ಟುಕೊಟ್ಟ ದಿವಂಗತ ಶಂಕರರಾವ್ ನಾಡಗೌಡ ಅವರಿಗೆ ಅಧಿಕಾರದ ದಾಹ ಇರಲಿಲ್ಲ. ಬದಲಾಗಿ ದೀನ ದಲಿತರ ಬಡವರ ಉದ್ಧಾರಕ್ಕಾಗಿ ಜೀವಿಸಿದವರು ಎಂದರು.
ನೀರನ್ನು ಕೊಡ್ಬೇಕಾದ್ರೆ ಆ ಕೊಡ ಬಾಗೆ ನೀರು ಕೊಡ್ತದ ಅನ್ನುವಂಥದ್ದು. ಅದಕ್ಕೆ ನಾಲೆಜ್ ಅನ್ನುವಂಥದ್ದು ಯಾರ ಸೊತ್ತು ಅಲ್ಲ, ವಿನಯ ನಯ ವಿನಯ ಇತ್ತು ಅಂತಂದ್ರೆ ನಾಲೆಜ್ ಅವ್ರ ಸೊತ್ತು ಆಗ್ತದೆ ಅನ್ನುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ನಾ ಹೇಳ್ಬೇಕಂತಂದ್ರೆ, ಯಾಕಂದ್ರೆ ಸುಮಾರು ವರ್ಷಗಳಿಂದ ಇಂಥ ವಿದ್ಯಾರ್ಥಿಗಳ ಜೊತೆನೇ ಇದ್ದವ್ ನಾನು. ವಿದ್ಯಾರ್ಥಿಗಳ ಮನಸ್ಸು ಏನಂತ ಗೊತ್ತು ನನಗೆ. ಇಲ್ಲಿ ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರೆ ಒಂದೇ ಒಂದ್ಸಲ ಒಂದೇ ನಾವು ವಿದ್ಯಾರ್ಥಿಗಳ ತಲೆಯೊಳಗೆ ನಾನು ಓದಬೇಕು ಅಂತ ಬಂದ್ರೆ ಸಾಕು, ನಾನು ಓದಬೇಕು, ಈ ಸಾಧನೆ ಮಾಡಬೇಕು ಅಂತ ಒಂದೇ ಒಂದ್ಸಲ ಬಂತು ಅಂದ್ರೆ ಯಾರ ಅವಶ್ಯಕತೆನೂ ಬೇಕಾಗಿಲ್ಲ, ಶಿಕ್ಷಕರು ಕೂಡ ಸಾಕಾಗೋದಿಲ್ಲ ಅನ್ನುವಂಥ ಮಾತನ್ನ ಮಾತಾಡ್ತಾರೆ. ಯಾಕಂದ್ರೆ ಯಾರೋ ಒಬ್ರು ಓದ್ತಿಲ್ಲ ಅಂತಂದ್ರೆ, ಯಾರೋ ಒಬ್ರು ಏನೋ ಮಾಡ್ಲಿಕ್ಕತ್ತ ಅಂದ್ರೆ ಅವ್ರ ತಲೆ ಒಳಗೆ ಅದು ಇನ್ನೂ ಬಂದಿಲ್ಲ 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 ಅಂತ. ಅದಕ್ಕೆ ಅದು ಬರೋದನ್ನ ನಾವು ಕಾಯ್ಬೇಕು ಅಂತ ಹೇಳಿ ಹೇಳುವಂಥದ್ದನ್ನ ನೋಡ್ತೀವಿ. ಅದಕ್ಕೆ ವಿದ್ಯಾರ್ಥಿಗಳು ಯಾವತ್ತು ಏನ್ ಮಾಡ್ಬೇಕಂದ್ರೆ ಓದೋ ಮುಂದೆ ಪ್ರಶ್ನಾರ್ಥಕ ಚಿಹ್ನೆ ಇರ್ಬೇಕು, ವಿದ್ಯಾರ್ಥಿಗಳ ಮುಂದೆ ಪ್ರಶ್ನೆ ಇರ್ಬೇಕು. ಯಾಕಂದ್ರೆ ನಮ್ಮ ಇಷ್ಟೆಲ್ಲ ಜ್ಞಾನಕ್ಕೆ ಕಾರಣ ಆಗಿದ್ದು ಪ್ರಶ್ನಾರ್ಥಕ ಚಿಹ್ನೆ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬಹಳ ಅದ್ಭುತ ವ್ಯಕ್ತಿ, ಈ ಬರೀ ದೇಶ ಅಲ್ಲ ಈ ಜಗತ್ತು ಕಂಡಂತ ಅದ್ಭುತ ವಿಜ್ಞಾನಿ. ಇವತ್ತಿಗೂ ಕೂಡ ನಾವೆಲ್ಲ ಗ್ರಹಣ ಆದ್ರೆ ಮನೆಯೊಳಗೆ ಹೋಗಿ ಕೊಡ್ತೀವೋ, ಮನೆ ನೀರೆಲ್ಲ ಹೊರಗೆ ಚೆಲ್ಲಿ ನಂತರ ಹೊರಗೆ ಗ್ರಹಣ ಆದಂತ ನೀರನ್ನು ಮನೆಗಳಿಗೆ ತಗೊಂಡು ಹೋಗಿ ಹಾಕ್ತೀವಿ ನಾವು. ಆದ್ರೆ ಆ ವ್ಯಕ್ತಿ ಅವತ್ತೇ ಕ್ವಶನ್ ಮಾಡಿದ್ರು, ಏನಂತ ಹೇಳಿ, ಯಾವ ದೇವ್ರನ್ನೂ ನಂಬ್ತಿದ್ದಿಲ್ಲ, ಯಾರನ್ನೂ ನಂಬ್ತಿದ್ದಿಲ್ಲ, ಆದ್ರೆ ಹಿರಿಯರನ್ನ ಬಹಳ ಗೌರವದಿಂದ ನಡೆಸ್ಕೊಳ್ಳುವಂತ ಅದ್ಭುತ ವ್ಯಕ್ತಿ. ತಮ್ಮ ರೂಮ್ನೊಳಗ ವಿದ್ಯಾರ್ಥಿಗಳ ಜೊತೆನೆ.
ಕಾರ್ಯದರ್ಶಿ ಡಾಕ್ಟರ್ ಬಲವಂತ್ ಪೊಲೀಸ್ ಪಾಟೀಲ್ ಮಾತನಾಡಿದರು. ಇದೇ ವೇಳೆ ಮಕ್ಕಳಿಗೆ ದೇವಿಕಾ ಟ್ರಸ್ಟ್ ಮೂಲಕ ಉಚಿತ ನೋಟ್ಬುಕ್ಸ್, ರಂಗೋಲಿ, ಚಿತ್ರಕಲೆ ಸ್ಪರ್ಧೆಗಳಲ್ಲಿ ವಿಜೇತ ಮಕ್ಕಳಿಗೆ ಶಾಸಕ ಬಹುಮಾನ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಸಜ್ಜಲಗುಡ್ಡದ ಅಜ್ಜನವರು, ಪಟ್ನ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾದ ಪೃಥ್ವಿರಾಜ್ ನಾಡಗೌಡ, ಕಪನೂರಿನ ಅಜ್ಜ, ಪಟ್ನ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್, ಸಮಾಜ ಸೇವಕ Jagadish Dered, B E O B S Savalagi, M B Navadagi, Shivappagowda Tatareddy, L H Auti, Guru Taranal, Jummanna Jogi, Satish Oswal, Mallappa Mudnur, B K Biradar, M S Navadagi, Sanganna Javur, Gafoor Saheb Makandar ಉಪಸ್ಥಿತರಿದ್ದರು.
ಶ್ರೀಮಂತ ಲಿಂಗೈಕ್ಯ ಶಂಕರ್ರಾವ್ ನೀಲಕಂಠರಾವ್ ನಾಡಗೌಡರವರ ಒಂದು ಇಪ್ಪತ್ತೊಂದನೆಯ.
ಅದ್ಭುತವಾಗಿ ವಿವರಿಸಿದ್ದಾರೆ ನೋಡಿ ಲೈನಲ್ಲಿ. ಚಿನ್ನದ ರಕ್ಷೆಗೂಡಲ್ಲಿ ಬೆಚ್ಚಗೆ ಅಡಗಲಿ ಎಷ್ಟು ದಿನ ದೂಡು ಹೊರಗೆ ನನ್ನ ಓಟ ಕಲಿದೆ, ಒಳನೋಟ ಕಲಿದೆ ತಾಯೇ ಬಿಡದ ಗುಡಿಯ.